ಎಲ್ರಿಗೂ ನಮಸ್ಕಾರ. ನಾವಿವತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ಬಂಟ್ವಾಳ ತಾಲೂಕಿನ ಕಾರಿಂಜೇಶ್ವರ ದೇವಸ್ಥಾನದಲ್ಲಿದ್ದೀವಿ.
ತುಂಬ ಜನ ಕಾರಿಂಜೇಶ್ವರ ದೇವಸ್ಥಾನಕ್ಕೆ ಭೇಟಿ ನೀಡಿರ್ತಾರೆ. ಆದರೆ ಕಾರಿಂಜೇಶ್ವರ ದೇವಸ್ಥಾನದ ಕಥೆ ಏನು ಅಂತ ಬಹುತೇಕ ಜನರಿಗೆ ಗೊತ್ತಿಲ್ಲ. ಶ್ರೀ ಕಾರಿಂಜೇಶ್ವರ ದೇವಸ್ಥಾನ ಕಾರಿಂಜ ಎಂಬ ಸ್ಥಳದಲ್ಲಿ ನೆಲೆಗೊಂಡಿರುವಂತಹ ಪ್ರಸಿದ್ಧ ಶಿವ ದೇವಾಲಯ. ಇದು ಬಂಟ್ವಾಳ ತಾಲೂಕಿನ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿದೆ. ಈ ದೇವಾಲಯವು ಕಾರಿಂಜ ಗ್ರಾಮದ ಬೆಟ್ಟದ ಮೇಲಿರುತ್ತೆ. ಬೆಟ್ಟದ ಮೇಲಿನಿಂದ ಸುತ್ತಮುತ್ತಲಿನ ಭವ್ಯ ನೋಟವನ್ನು ನಾವೆಲ್ಲರೂ ಕಣ್ತುಂಬಿಸಿಕೊಳ್ಳಬಹುದು. ದೇವಸ್ಥಾನದ ಮೆಟ್ಟಿಲುಗಳನ್ನು ಹತ್ತೋಕ್ಕಿಂತ ಮುಂಚೆ ವಿಶಾಲವಾದ ಕೆರೆಯೊಂದು ಕಾಣಸಿಗುತ್ತೆ. ಆ ಕೆರೆಯನ್ನು ನೀವೇ ನೋಡಿ. ಈ ದೇವಾಲಯವನ್ನ ಎರಡು ಭಾಗಗಳಾಗಿ ವಿಂಗಡಿಸಿದ್ದಾರೆ. ಒಂದು ಶಿವನಿಗೆ, ಮತ್ತೊಂದು ಪಾರ್ವತಿ ಮತ್ತು ಗಣೇಶ ದೇವರಿಗೆ. ದೇವಾಲಯವನ್ನ ತಲುಪಲು ಈ ರೀತಿ ಸುಮಾರು 355 ಮೆಟ್ಟಿಲುಗಳಿವೆ. ಪಾರ್ವತಿ ದೇವಿಯ ದೇವಾಲಯ ಶಿವ ದೇವಾಲಯದ ಸ್ವಲ್ಪ ಕೆಳಕ್ಕೆ ಇಳಿಯುತ್ತದೆ. ಶಿವ ದೇವಾಲಯವನ್ನ ಜೈನ ಹಾಗೂ ವೈಷ್ಣವ ಶೈಲಿಯಲ್ಲಿ ನಿರ್ಮಿಸಲಾಗಿದೆ. ಮೆಟ್ಟಿಲುಗಳನ್ನ ಹತ್ತಿ ಹತ್ತಿ ಆ ದೇಗುಲಗಳ ದರ್ಶನವನ್ನ ಮಾಡೋಣ. ದೇವಸ್ಥಾನಕ್ಕೆ ಹೋಗುವಾಗ ಈ ಮೆಟ್ಟಿಲುಗಳನ್ನು ಹತ್ತುತ್ತಾ ಹತ್ತುತ್ತಾ ಈ ಪ್ರಕೃತಿಯನ್ನು ಕಣ್ತುಂಬಿಸಿಕೊಳ್ಳುವುದೇ ಒಂದು ಬಹಳ ದೊಡ್ಡ ಆನಂದ. ಹಿಂದೂ ಪುರಾಣಗಳಲ್ಲಿ 4 ಯುಗಗಳನ್ನು ಉಲ್ಲೇಖಿಸಲಾಗುತ್ತೆ ಮತ್ತು ಕಾರಿಂಜೇಶ್ವರ ದೇವಸ್ಥಾನ ಅವೆಲ್ಲದಕ್ಕೂ ಸಾಕ್ಷಿ ನೀಡುವಂತಿದೆ. ಈ ದೇವಾಲಯವನ್ನ ಕೃತಯುಗದ ಸಮಯದಲ್ಲಿ ರೌದ್ರಗೌರಿ, ದ್ವಾಪರ ಯುಗದಲ್ಲಿ ಭೀಮಶೈಲ, ತ್ರೇತಾಯುಗದಲ್ಲಿ ಗಜೇಂದ್ರಗಿರಿ ಮತ್ತು ಕಲಿಯುಗದಲ್ಲಿ ಕಾರಿಂಜ ಎಂದು ಕರೆಯಲಾಗ್ತಾ ಇದೆ. ಇದು 4 ಪ್ರಮುಖ ಯುಗಗಳಿಗೆ ಸಾಕ್ಷಿಯಾಗಿರುವಂತಹ ಒಂದು ದೇವಾಲಯವಾಗಿದೆ. ವಿಶೇಷ ಅಂದರೆ ಈ ದೇವಾಲಯವು ರಾಮಾಯಣ ಮತ್ತು ಮಹಾಭಾರತದೊಂದಿಗೆ ಸಂಪರ್ಕವನ್ನ ಹೊಂದಿದೆ. ಇಲ್ಲಿರುವ ಗುಹೆಗಳು ಪಾಂಡವರ ವನವಾಸದ ಸಮಯದಲ್ಲಿ ಅವರ ಅಡಗು ತಾಣಗಳಾಗಿಯೂ ಕೂಡ ಕಾರ್ಯನಿರ್ವಹಿಸಿವೆ.
ದೇವಸ್ಥಾನಕ್ಕೆ ತಲುಪ್ತೇವೆ, ಬನ್ನಿ.
ಪಾಂಡವರ ಸಹೋದರರಾದ ಭೀಮ ಮತ್ತು ಅರ್ಜುನ ಕಾರಿಂಜೇಶ್ವರ ದೇವಸ್ಥಾನದಲ್ಲಿ 4 ತೀರ್ಥಗಳನ್ನು ಅಥವಾ ಪವಿತ್ರ ಕೊಳಗಳನ್ನು ರಚನೆ ಮಾಡ್ತಾರೆ. ನಂಬಿಕೆಗಳ ಪ್ರಕಾರ ಭೀಮನು ತನ್ನ ಗದೆಯನ್ನು ನೆಲದ ಮೇಲೆ ಹೊಡೆದು ಗದಾತೀರ್ಥವನ್ನ ರೂಪಿಸ್ತಾನೆ. ಆ ಕೆರೆಯನ್ನು ನಾನು ಮತ್ತೆ ನಿಮಗೆ ತೋರಿಸ್ತೇನೆ. ಹಾಗೆಯೇ ನೆಲದ ಮೇಲೆ ಮಂಡಿಯೂರಿ ಕುಳಿತಾಗ ಭೀಮನು ತನ್ನ ಹೆಬ್ಬೆರಳಿನಿಂದ ಅಂಗುಷ್ಟ ತೀರ್ಥ ಮತ್ತು ಜಾನುತೀರ್ಥಗಳನ್ನು ಕೂಡ ಸೃಷ್ಟಿ ಮಾಡ್ತಾನೆ. ಇದಲ್ಲದೆ ಅರ್ಜುನನು ಹಂದಿಯೊಂದಕ್ಕೆ ಬಾಣ ಎಸಿತಾನೆ. ಹಂಡಿ ತೀರ್ಥ ಅಥವಾ ವರಾಹ ತೀರ್ಥವನ್ನು ಕೂಡ ಅವನು ರೂಪಿಸ್ತಾನೆ. ಕಾರಿಂಜೇಶ್ವರ ದೇವಸ್ಥಾನ ರಾಮಾಯಣದೊಂದಿಗೆ ಅದರ ಸಂಪರ್ಕದೊಂದಿಗೆ ಮತ್ತಷ್ಟು ಪುಷ್ಟೀಕರಿಸಿದ ಇತಿಹಾಸವನ್ನು ಹೊಂದಿದ್ದು, ಶ್ರೀರಾಮ ಮತ್ತು ಲಕ್ಷ್ಮಣ ದೇವಸ್ಥಾನಕ್ಕೆ ಭೇಟಿ ನೀಡಿದ್ದರು ಎಂದು ಜನಪ್ರಿಯ ನಂಬಿಕೆಗಳು ಹೇಳ್ತಾವೆ. ಶ್ರೀ ಕಾರಿಂಜೇಶ್ವರ ದೇವಸ್ಥಾನದ ಧ್ವಜಸ್ತಂಭದ ಕೆಳಭಾಗದಲ್ಲಿರುವ ಒಂದು ಕಲ್ಲು ವಿಜಯನಗರ ಸಾಮ್ರಾಜ್ಯದ ಕೆಳದಿ ಅರಸರು ದೇವಾಲಯಕ್ಕೆ ತಮ್ಮ ರಾಜಪ್ರಭುತ್ವವನ್ನು ವಿಸ್ತರಿಸ್ತಾರೆ ಅಂತ ತಿಳಿಸ್ತದೆ. ನಾವು ಪಾರ್ವತಿ ದೇವಿಯ ದರ್ಶನವನ್ನ ಮುಗಿಸಿ ನಂತರ 150 ಮೆಟ್ಟಿಲುಗಳು ಇರುವಂತಹ ಶಿವ ದೇವಾಲಯದ ಕಡೆಗೆ ಹೆಜ್ಜೆಯನ್ನ ಇಡ್ತಾ ಇದ್ದೇವೆ. ಪೌರಾಣಿಕ ಹಿನ್ನೆಲೆಯ ಪ್ರಕಾರ ಶಿವನು ಪಾರ್ವತಿ ದೇವಿಯ ಸಂಘವನ್ನು ಬಯಸಿ ಬೆಟ್ಟದಿಂದ ಕೆಳಗಿಳಿದು ಬರ್ತಾನೆ. ಆದರೆ ಕೆಳಗೆ ಬಂದು ತಲುಪಿದಾಗ ಪಾರ್ವತಿಯು ಋತುಮತಿಯಾಗಿರೋದನ್ನ ತಿಳಿದು ವೇಗವಾಗಿಯೇ ಕಡಿದಾದ ಬೆಟ್ಟವನ್ನ ಏರ್ತಾನೆ. ಹೀಗಾಗಿ ಇಂದಿಗೂ ಕೂಡ ಉತ್ಸವದ ಸಮಯದಲ್ಲಿ ಅರ್ಚಕರು ಶಿವನ ವಿಗ್ರಹವನ್ನ ಕೆಳಗೆ ತಂದು ಅಷ್ಟೇ ವೇಗವಾಗಿ ಓಡಿಕೊಂಡು ಬೆಟ್ಟವನ್ನ ಏರ್ತಾರೆ. ಸಾಮಾನ್ಯವಾಗಿ ಆರೋಗ್ಯವಂತ ವ್ಯಕ್ತಿಗೂ ಈ ಕಡಿದಾದ ಬೆಟ್ಟವನ್ನು ನಿಧಾನವಾಗಿ ಹತ್ತಿಕೊಂಡು ಏರುವುದರಲ್ಲಿ ಏದುಸಿರು ಬರುತ್ತದೆ. ನಮಗೂ ಕೂಡ ಆದ ಪರಿಸ್ಥಿತಿ ಅದೇ. ಆದರೆ ಶಿವರಾತ್ರಿಯಂದು ಅರ್ಚಕರು ಓಡಿಕೊಂಡೇ ಬೆಟ್ಟವನ್ನು ಏರುವಂತ ಸನ್ನಿವೇಶ ಇದೆಯಲ್ಲ, ಈ ಸನ್ನಿವೇಶ ಈ ಸ್ಥಳದ ಪವಾಡ ಶಕ್ತಿಯಾದಂತಹ ಶಿವನ ಪ್ರಭಾವವನ್ನ ತಿಳಿಸುತ್ತದೆ. ಕೊನೆಗೂ ನಾವು ಆ ಶಿವನ ದೇವಾಲಯವನ್ನು ತಲುಪಿದ್ದೇವೆ. ಕಾರಿಂಜೇಶ್ವರನ ದರ್ಶನಕ್ಕಾಗಿ ಕಾತರದಿಂದ ಕಾಯುತ್ತಿರುವಂತಹ ನಮ್ಮ ಮನಸ್ಸು ಈಗ ಪ್ರಶಾಂತವಾಗಿದೆ. ಬೆಟ್ಟದ ಮೇಲೆ ಬೃಹತ್ ಶಿಲಾ ಬೆಟ್ಟದತ್ತ ನಾವು ಕೂಗಿದ್ರೆ ಸ್ಪಷ್ಟ ಪ್ರತಿಧ್ವನಿ ನೀಡುವಂಥ ಪ್ರತಿಧ್ವನಿ ಕಲ್ಲು ಕೂಡ ಇಲ್ಲಿದೆ. ಸತ್ಯ ಪ್ರಮಾಣ ಮಾಡ್ತಾ ಇದ್ದ ಸೀತಾದೇವಿ ಪ್ರಮಾಣ ಕಲ್ಲು ಕೂಡ ಇದೆ. ನಿತ್ಯವೂ ಇಲ್ಲಿ ವಾನರ ಸೇನೆಗೆ ಅನ್ನ ನೈವೇದ್ಯವನ್ನ ನೀಡಲಾಗ್ತಾ ಇದೆ. ಹಾಗಾಗಿ ಇಲ್ಲಿ ಬರುವಂಥ ಎಲ್ಲ ಭಕ್ತರ ಹಣ್ಣು ಕಾಯಿಗಳನ್ನು ಈ ಮಂಗಗಳೇ ಕಸಿದುಕೊಂಡಾದ್ರೂ ತಿಂದು ಬಿಡ್ತಾವೆ. ಪ್ರಸಾದವನ್ನು ಈ ಕೋತಿಗಳ ಕಣ್ತಪ್ಪಿಸಿ ಮತ್ತೆ ಮನೆಗೆ ತರುವುದೇ ಬಹುದೊಡ್ಡ ಸಾಹಸ ಈ ಭಕ್ತಾದಿಗಳಿಗೆ. ಈಗ ನಾವು ಹೋಗ್ತಾ ಇರುವಂಥ ಪ್ರದೇಶ ಗದಾತೀರ್ಥ. ಕಾರಿಂಜೇಶ್ವರ ಬೆಟ್ಟ ಯಾವ ರೀತಿ ಇದೆ ಅಂತ ನೀವೇ ಒಮ್ಮೆ ನೋಡಿ. ಇದೇ ನೀರನ್ನು ದೇವರ ಅಭಿಷೇಕಕ್ಕೆ ಬಳಸ್ತಾರೆ.
ಶಿವಪಾರ್ವತಿ ನೆಲೆಸಿರುವಂತಹ ಪ್ರದೇಶದಲ್ಲಿ ಪುಟ್ಟ ಕಂದಮ್ಮ ಗಣೇಶ ಇರ್ತಾನೆಯೇ. ಗಣೇಶನ ದರ್ಶನವನ್ನ ಮಾಡಿ ನಮ್ಮ ಪ್ರಯಾಣವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನೀವು ಕೂಡ ಈ ಕಾರಿಂಜೇಶ್ವರಕ್ಕೆ ಬನ್ನಿ, ಕಾರಿಂಜೇಶ್ವರನ ದರ್ಶನವನ್ನ ಮಾಡಿ ಕಣ್ತುಂಬಿಸಿಕೊಳ್ಳಿ.